N C I B Times ಮೀಡಿಯಾಗೆ ಸ್ವಾಗತ. ಭಯೋತ್ಪಾದನಾ ದಾಳಿ ಪ್ರತೀಕಾರದ ವಿಚಾರದಲ್ಲಿ ಬಹುದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡ ಪ್ರಧಾನಿ ನರೇಂದ್ರ ಮೋದಿ. ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಭಾರತದ ಪ್ರಕ್ರಿಯೆ ಹೇಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಚರ್ಚೆ ಆಗ್ತಿದೆ. ಕೇಂದ್ರ ಸರ್ಕಾರವು ಸಾಲು ಸಾಲು ಉನ್ನತ ಮಟ್ಟದ ಸಭೆಗಳನ್ನ ನಡೆಸ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ರಕ್ಷಣಾ ಇಲಾಖೆಯ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಸಭೆಯನ್ನ ನಡೆಸಿ ಮಹತ್ವದ ನಿರ್ಧಾರವನ್ನ ಪ್ರಕಟಣೆ ಮಾಡಿದ್ದಾರೆ. ಈ ಸಭೆಯಲ್ಲಿ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ರಕ್ಷಣಾ ಸಿಬ್ಬಂದಿಗಳ ಮುಖ್ಯಸ್ಥರಾದ ಜನರಲ್ ಅನಿಲ್ ಚೌಹಾಣ್ ಹಾಗೂ ಭೂ ನೌಕಾಪಡೆ ಜೊತೆಗೆ ವಾಯುಪಡೆಯ ಮುಖ್ಯಸ್ಥರುಗಳು ಕೂಡ ಹಾಜರಾಗಿದ್ರು. ಭಯೋತ್ಪಾದನಾ ದಾಳಿಗೆ ತಿರುಗೇಟು ಕೊಡುವಂಥದ್ದು ನಮ್ಮ ರಾಷ್ಟ್ರದ ದೃಢ ನಿಶ್ಚಯ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಸಭೆಯಲ್ಲಿ ಪುನರುಚ್ಚರಿಸಿದ್ದಾರೆ. ಅಷ್ಟೇ ಅಲ್ಲ, ಭಾರತೀಯ ಸೇನಾಪಡೆಗಳ ಮೇಲೆ ತಮಗೆ ಸಂಪೂರ್ಣ ವಿಶ್ವಾಸ ಹಾಗೂ ನಂಬಿಕೆ ಇರೋದಾಗಿಯೂ ಕೂಡ ಹೇಳಿದ್ದಾರೆ. ಭಯೋತ್ಪಾದಕರು ಮತ್ತು ಅವರನ್ನ ಬೆಂಬಲಿಸುವವರನ್ನ ಯಾವಾಗ ಹೇಗೆ ಟಾರ್ಗೆಟ್ ಮಾಡಿ ಎದುರಿಸಬೇಕು ಅನ್ನುವಂಥದ್ದು ಸೇನೆಗೆ ಬಿಟ್ಟಿರುವಂತಹ ನಿರ್ಧಾರ ಅಂತಲೂ ಕೂಡ ಮೋದಿ ಅವರು ಹೇಳಿದ್ರು. ಈ ಮೂಲಕ ಭಯೋತ್ಪಾದನಾ ದಾಳಿಗೆ ತಿರುಗೇಟು ಕೊಡುವಂತಹ ಸಂಪೂರ್ಣ ಸ್ವಾತಂತ್ರ್ಯವನ್ನ ಭಾರತೀಯ ಸೇನೆಗೆ ಬಿಟ್ಟಿದ್ದಾರೆ. ಹೀಗಾಗಿ ಸೇನೆ ತೆಗೆದುಕೊಳ್ಳುವಂತಹ ನಿರ್ಧಾರವೇ ಅಂತಿಮ ಆಗಲಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದನಾ ದಾಳಿಯನ್ನ ನಡೆಸಲಾಗಿತ್ತು. ಸುಮಾರು ಇಪ್ಪತ್ತಾರು ಜನ ಅಮಾಯಕ ಪ್ರವಾಸಿಗರನ್ನ ಹತ್ಯೆ ಮಾಡಲಾಗಿತ್ತು. ಈ ಒಂದು ದಾಳಿಗೆ ಪ್ರತ್ಯುತ್ತರವಾಗಿ ಭಾರತ ಪಾಕಿಸ್ತಾನಿ ಪ್ರಜೆಗಳನ್ನ ಈಗಾಗಲೇ ವಾಪಸ್ ಕಳಿಸಿದೆ. ಸಿಂಧು ನದಿ ಒಪ್ಪಂದವನ್ನ ರದ್ದುಗೊಳಿಸಿದ್ದು ಪಾಕ್ಗೆ ನೀರು ಬಿಡೋದಿಲ್ಲ ಅಂತ ಕೂಡ ಹೇಳ್ತಿದೆ. ಈ ಮಧ್ಯೆ ಭಾರತ ಹಾಗೂ ಪಾಕಿಸ್ತಾನದ ಮಧ್ಯೆ ಯುದ್ಧ ಗ್ಯಾರಂಟಿ ಅಂತ ಕೂಡ ಹೇಳಲಾಗ್ತಾ ಇದೆ. ಭಾರತದ ಮೇಲೆ ಹೇಡಿತನದ ದಾಳಿ ನಡೆಸಿದ ಭಯೋತ್ಪಾದಕರನ್ನ ಬಿಡುವಂಥ ಮಾತೇ ಇಲ್ಲ ಅಂತಲೂ ಕೂಡ ಮೋದಿ ಅವರು ವಾರ್ನಿಂಗ್ ಮಾಡಿ ಹೇಳಿದ್ದಾರೆ. ಭಾರತದಲ್ಲಿ ಆಗುವಂತಹ ಪ್ರತಿ ಬೆಳವಣಿಗೆಯ ಮೇಲೂ ಕೂಡ ಪಾಕಿಸ್ತಾನ ಕಣ್ಣಿಟ್ಟಿದೆ. ಇವತ್ತಿನ ಸಭೆ ಕೂಡ ಪಾಕ್ನಲ್ಲಿ ಹೊಸ ರೀತಿಯಾದ ಕಳವಳವನ್ನ ಸೃಷ್ಟಿ ಮಾಡಿರುವಂತದ್ದು. ಈಗಾಗಲೇ ಆರ್ಥಿಕವಾಗಿ ನಷ್ಟದಲ್ಲಿರುವಂತಹ ಪಾಕಿಸ್ತಾನಕ್ಕೆ ಯುದ್ಧದ ಭೀತಿ ತುಸು ಹೆಚ್ಚಾಗಿ ಕಾಡ್ತಿದೆ. ಇದೀಗ ಭಾರತದ ಸೇನಾ ಮುಖ್ಯಸ್ಥರ ಮುಂದಿನ ಹೆಜ್ಜೆ ಏನು ಅನ್ನುವಂಥದ್ದನ್ನ ಕಾದು ನೋಡ್ಬೇಕು. ಮೋದಿ ಅವರ ಈ ಒಂದು ನಡೆಗೆ ಸಂಬಂಧಪಟ್ಟ ಹಾಗೆ ತಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.